ಮೇಲೆ ಪ್ರೀತಿ ಬರ್ತದೆ, ಹಿಂಗೆ ಇರ್ತದೆ ಆಲ್ಟರ್ನೇಟ್ ಆಗ್ತದೆ.
ಸರ್ ಇಷ್ಟೆಲ್ಲ ಆದ್ಮ್ಯಾಗ ಈಗ ಒಂದ್ ಮಂತ್ ಹಿಂದ್ಗಡೆ ಹಾಸ್ಪಿಟ್ಲಿಗೆ ತೋರ್ಸೇನಿಲ್ಲ ಕೇಳ್ರಿ ಸರ್. ಅವಳು ಅವಳ ಕಡೆಯಿಂದನೇ ಕೇಳ್ರಿ ಸರ್. ನಾನು ನಾ ಹಾಸ್ಪಿಟ್ಲಿಗೆ ಬಂದ ಬಂದನೇ ಇಲ್ಲ ಅಂತ ಕೇಳ್ರಿ. ಮನ್ ಮನ್ ಬಂದೇನೆ ಸರ್. ಕೇಳ್ರಿ ಬೇಕಾದ್ ಸರ್.
ಇಲ್ರಿ ಅವ್ರು ಬಿಡಲ್ರಿ.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ವಾ?
ಪಂಡಿತ್ ಹಾಸ್ಪಿಟ್ಲ್ ನಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋದೇನಿಲ್ಲ ಕೇಳ್ರಿ ಸರ್.
ಹುಷಾರಿರ್ಲಿಲ್ವಾ?
ಮಗಗ್ರಿ
ಆರಾಮಿರ್ಲಿಲ್ವಾ?
ಮೊನ್ನೆ ರೀ ಅಷ್ಟೇ ರೀ. ಪ್ರೆಗ್ನೆಂಟ್ ಇದ್ದಾಗ ಒಂದ್ ಸ್ವಲ್ಪ ಹೊಳ್ಳಿ ನೋಡಿಲ್ರಿ ಅವ್ರ ಶೋರೂಮ್ ಮುಂದ ಹೋದ್ರುನು ರೀ. ಹುಟ್ಟೋವರ್ಗು ಅಷ್ಟೇ. ನನ್ ಮಗು ಹುಟ್ಟಿದ ಮೇಲೆ ಅವ್ರ ಮಗು ಅಂದ್ರ ಹೆಂಗ್ರಿ ಇದು?
ಆಯ್ತ್ ಆಯ್ತ್ ಆಯ್ತ್ರಮ್ಮ. ಅಲ್ಲ, ನಾವು ಇಲ್ಲಿ ಕೇಸ್ ಇಡ್ತೇವೆ, ಇದೇನ್ ಕ್ಲೋಸ್ ಮಾಡಲ್ಲ. ಒಂದ್ ವಾರ ಜೊತೆ ಹೋಗಿ ಬರ್ತೀರಿ ನೋಡಿ.
ಇಲ್ರಿ, ನಾನ್ ಹೋಗಲ್ರಿ.
ಹಂಗ್ ಮಾಡ್ಯಾರ.
ಭೀಷ್ಮ ಪ್ರತಿಜ್ಞೆ ಮಾಡ್ದಂಗೆ ಮಾಡ್ತಾರೆ ನೋಡೋಕೆ.
ಅಲ್ಲ, ನಾವು ವಾಚ್ ಮಾಡ್ತೇವೆ ಅವ್ರ ಮೇಲೆಲ್ಲ, ಪೊಲೀಸ್ ಕಳಿಸ್ತೇವೆ.
ಈಗ
ಪೊಲೀಸರು ಮಫ್ತಿದಾಗ ಬರ್
ಅವಾಗಷ್ಟೇ ಚಲೋ ಇರ್ತಾರ್ರಿ ಅವ್ರು.
ಹಂಗಲ್ಲ, ಅವ್ನ ಮ್ಯಾಗ ಮತ್ತೆ ವಾಚ್ ಇಡ್ತೇವೆ ನಾವು. ಪೊಲೀಸರು ಅದೇ ನಮ್ ನಿಮ್ಗೆ ಹೇಳಿ ಬರಲ್ಲ ಅವ್ರು, ನಮ್ಗೆ ಹೇಳಲ್ದ ಬರ್ತಾರೆ ಅವ್ರು. ನೋಡ್ದು ವಾಚ್ ಮಾಡ್ತಿರ್ತಾರೆ.
ಮತ್ತೆ ಹಂಗಾರ ಮಗುನ್ ಕೊಡ್ಬೇಕಾಗ್ತದೆ ಸ್ವಲ್ಪ ರಜಾ ಬಂದಾಗ ಮಗುನ್ ಜೊತೆ ಇರ್ತಾನ.
ಅವ್ರಲ್ಲಿ ತಿರ್ಗಾ ನೋಡಂಗಿಲ್ರಿ ಅವ್ರ. ಕೋರ್ಟಿಗ್ ಬಂದ್ರುನು ನನ್ ಮಗ ಹೆಂಗದಾನ ಅಂತಾನು ನೋಡಂಗಿಲ್ರಿ ಅವ್ರು.
ನಿನ್ನೆ
ಹಾವೇರಿ ಒಳಗ
ಎಲ್ಲಿ ಮಗ ಎಲ್ಲಿದೆ ಈಗ? ಮಗು ಎಲ್ಲಿದೆ?
ಅಲ್ಲಿ
ಇಲ್ಲೇ ಅದಾನ್ರಿ, ಮಕ್ಕೊಂಡನ್
ಒಂದ್ ರೌಂಡ್ ಮಗುನ್ ಕರ್ಕೊಂಡು ಇಬ್ರು ಒಂದ್ ರೌಂಡ್ ಹೋಗುವವ್ರಿ. ಇಲ್ಲಿ ಇರ್ತೇವೆ ನಾವು, ಇನ್ನೊಂದ್ ತಾಸು ಇರ್ತೇವಿ, ಜಸ್ಟ್ ಒಂದ್ ರೌಂಡ್ ಹೋಗಿ ಬರ್ರಿ.
ಮಕ್ಕೊಂಡನ್ರಿ ಅವ್ನು.
ಮತ್ತೆ ಹಾಗೆಲ್ಲ ಮಾಡ್ಬಾರ್ದು.
ನಾನ್ ಹೋಗಲ್ರಿ.
ಅದು ಸಿಟ್ನಲ್ಲಿ ಇದೀಯ, ಏನೋ ಹೊಡೆದಾನ ಮಾಡ್ಯಾನ ಅನ್ನೋದಕ್ಕೆ ಸಿಟ್ನಲ್ಲಿ ಇದೀಯಾ, ಏನೋ ಒಂದ್ಸರಿ ಕ್ಷಮ ಮಾಡ್ಬಿಡು ಗಂಡನ.
ಇಲ್ರಿ, ಸಿಟ್ಟಲ್ರಿ ಇದು. ಇಲ್ರಿಪ್ಪ, ಸಾಕಾಗೈತ್ರಿ ನನ್ಗೂ ಅವ್ರ ಜೊತೆಗಿದ್ದಿದ್ದು.
ಈಗ ಒಂದ್ ರೌಂಡ್ ಹೆಂಗ ಹೋಗ್ರಿ ಇಬ್ರು, ರೌಂಡ್ ಹೋಗಿ ಬರ್ರಿ.
ಮಕ್ಕೊಂಡನ್ರಿ,
ಮಗುನ್ ಮಗುನ್ ಕರ್ ಮಗುನ್ ಜೊತೆ ಹೋಗ್ಬೇಕು ಇಬ್ರು.
ಮಲ್ಕೊಂಡನ್ರಿ.
ಆಯ್ತ್, ಯಾ ಎತ್ಕೊಂಡು ಹೋಗು ಸ್ವಲ್ಪ.
ಎಬ್ಬಸ್ ಏನಾಗತ್ತೆ? ಏನ್ ಮಕ್ಕಳಿಗೆ ನಿದ್ದೆ ಗುಳಿಗೆ ನಿದ್ದೆ ಗುಳಿಗೆ ಯಾಕೆ ಮಲಗಿಸಿ ಏನು?
Madam, madam Chetana, you ensure that let him also have interaction with the child.
Please, please.
Some time, one hour.
ಸರಿ,
Please. The only thing is that, Your Lordship, she is scared that he may also ask
ಏನೋ ಸ್ವಲ್ಪ ಸಿಟ್ಟು ಬಂದಂಗಿದೆ ಅವರಿಗೆ.
Madam, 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 it is your duty ನಾವು convince
her to.
ಓಯ್
Please, please,
convince sir.
ಮಾತಾಡಿ, ಮಗು ಇದೆ
please,
Come back.
ಪಾಪ, ಏನೋ ಈ ಹೊಡೆದು ಬಡ್ದು ಮಾಡಿದ್ದಕ್ಕೆ ಇಷ್ಟು ಸಮಸ್ಯೆ ಆಗಿದೆ. ನೀನ್ ನೀನ್ ಅಂತ ದಡ್ಡ ನೀನು.
ಸರ್ ದೇವರಾಣಿ ಸರ್ ಹೊಡೆದಿಲ್ಲ ಸರ್. ನಮ್ ಕೇಳ್ರಿ ಬೇಕಾದ್ರೆ. ಇಲ್ಲ ಇಲ್ಲ ನಾನು ಕೈ ಮಾಡಿಲ್ಲ, ದೇವರಾಣಿ ಕೈ ಮಾಡಿಲ್ಲ.
ಏನ್ ಕಾರಣ ಇಲ್ದಂಗೆ ಹಂಗ್ ಮಾಡ್ತಾರ ಹೆಣ್ಮಕ್ಳು ಯಾರಾದ್ರು?
ಇಲ್ಲ ಸರ್, ಮಾಡಿಲ್ಲ ಸರ್. ನಾನು ನನ್ನ ಮಗನ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ಧರ್ಮಸ್ಥಳ ಮಂಜುನ್ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ಸರ್.
ಏ ಮರಾಯ, ಮಕ್ಕಳ ಮೇಲೆ ಮಾತ್ರ ರಾಣಿ ಮಾಡ್ಬೇಡ್ರಿ ಯಾರು, ನಾವು ಅದನ್ನೊಂದು ಅಲೋ ಮಾಡಲ್ಲ.
ಇಲ್ಲ ಸರ್, ನಾವು ಹೊಡೆದಿಲ್ಲ ಸರ್. ಸರ್
ಮಕ್ಳ ಮೇಲೆ ಮತ್ತೆ ನಮ್ಮ ಮೇಲೂ ಮಾಡ್ಬೇಡ್ರಿ.
ನಮ್ಮ ಅಪ್ಪಾಜಿ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ಸರ್, ನಾ ಒಟ್ಟ ಹೊಡೆದಿಲ್ಲ ಸರ್. ದೇವರಾಣಿ ಹೊಡೆದಿಲ್ಲ ಸರ್.
ದೊಡ್ಡದಂಗೆ ಹಿಂಗ್ ಹೆಂಗೆ ಯಾಕೆ ಹೇಳ್ತಾಳ ಹೆಣ್ಮಗಳು?
ಇಲ್ಲ ಸರ್, ನಾವು ಹೊಡೆದಿಲ್ಲ, ನನ್ ನಂಬ್ರಿ ಸರ್.
ನೋಡಿದ್ರೆ ಸ್ವಲ್ಪ ಹೊಡೆದು ಗಿಡದು ಮಾಡಂಗಿದ್ದೀಯಾ ನೀನು?
ಏ ಸರ್.
ಹೋಗು, ಮಗುನ್ ಕರ್ಕೊಂಡು ಹೋಗಿ ಒಂದ್ ರೌಂಡ್ ಹೋಗ್ಬರ್ರಿ ಇಬ್ರು. ಹೋರಿ ಹೋಗ್ರಿ, ಹೋಗಿ ನೀನು ಹೋಗಮ್ಮ, ಹೋಗ್ರಿ ಮೇಡಮ್, ಹೋಗ್ರಿ
Madam, ಸ್ವಲ್ಪ ಎನ್ಶೂರ್ ಮಾಡಿ.
please.
ನೀವು ಹೋಗ್ರಿ. ಜೊತೆಗೆ ಇಬ್ಬರಿಗೂ ಸ್ವಲ್ಪ ಅಡ್ವೈಸ್ ಮಾಡಿ ಮಾಡ್ಬೇಕು.
Only thing is, Your Lordship, the only thing she is scared about this.
ಇವನ್ನೆಲ್ಲ ತುಂಬಾ argument ಮಾಡೋದಲ್ಲ ಇದು.
You come back and tell that.
Please.
Go, go with them.
ಸ್ವಲ್ಪ ಅಡ್ಡಾಡ್ಸಿ ಅಡ್ಡಾಡಿ ಸ್ವಲ್ಪ ಏನೋ ಸ್ವೀಟ್ ಗೀಟ್ ಏನಾರ ಕೊಡಿಸಿ ಕಳಿಸ್ರಿ, ಸರಿ ಆಗ್ತಾರೆ. ಹೊಸರು ಮಾಡಿ ಹೊಡೆದಾನವನು, ಅದಕ್ಕೆ ಹಂಗೆ ಮಾಡ್ತಾಳ ಅವಳು. ಹುಡುಗ ಹೊಡೆದಾನವನು, ಇಲ್ಲಪ್ಪ ನಾ ಹೆಣ್ಮಗಳು ಯಾಕೆ ಹಂಗೆ ಮಾಡ್ತದೆ ಪಾಪ.
Appearing for the respondent number one.
ಹಾ, ಎಲ್ಲಿ ನಿಮ್ಮ ಫ್ರೆಂಡ್?
ಬರಲ್ವಾ?
ಇಲ್ಲ, ಟೂ ತೌಸಂಡ್ ಸೆವೆಂಟೀನ್ ಮ್ಯಾಟರ್, ಎರಡ್ ಸಾವಿರದ ಹದಿನೇಳು.
Please.